ನಿಜವಾಗ್ಲೂ ಕನ್ನಡದ ಜನ ಗಿಲ್ಲಿನ ಹೇಗೆ ಆರಿಸ್ಕೊ ಬಂದರು ಅಂದರೆ ಇದೊಂಥರ ಯಾವ ರಾಜಕಾರಣಿಗೂ ಈ ಥರ ಬೆಂಬಲ ಇಲ್ಲ. ಖಂಡಿತ ಭೇಟಿ ಮಾಡ್ತೀನಿ ಅವ್ರನ್ನ, ನಾನು ಮೀಟ್ ಮಾಡಲೇಬೇಕು. ನಾನು ಅವರ ದೊಡ್ಡ ಅಭಿಮಾನಿ ಸರ್. ಅವನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದ. ಅವನು ಒಂದು ದಿನನೂ ನಾನು ಬಡವ, ನನ್ಗೆ ಓಟ್ ಹಾಕಿ ಅಂತ ಎಲ್ಲೋ ಕೇಳೇ ಇಲ್ವಲ್ಲ ಸರ್. ನನ್ನ ಮನೆನೋ ಅಥವಾ ಜಮೀನೋ ಏನೋ ಮಾರಿ ಒಟ್ಟಿನಲ್ಲಿ ಏನೋ ಒಟ್ಟಿನಲ್ಲಿ ನಾನು ಗಿಲ್ಲಿ ನಟ ಕಾವ್ಯ ಹಾಕೊಂಡು ನಾನು ಒಂದು ಪಿಕ್ಚರ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿದ್ದೀನಿ ಸರ್.
ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಗಿಲ್ಲಿ ನಟ ಗೆದ್ದೇ ಗೆಲ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಸೋಸ್ಲೆ ನಾಗರಾಜ್ ಅವರು ಭವಿಷ್ಯವನ್ನು ಸಹ ನುಡಿದಿದ್ರು. ಇದರ ಜೊತೆಗೆ ಗಿಲ್ಲಿ ನಟನಿಗಾಗಿ ಒಂದು ಸಾಂಗನ್ನು ಸಹ ಟ್ರಿಬ್ಯೂಟ್ ಮಾಡಿದರು. ಸದ್ಯಕ್ಕೆ ನಮ್ಮ ಜೊತೆ ಸೋಸ್ಲೆ ನಾಗರಾಜ್ ಅವರು ಇದ್ದಾರೆ, ಅವ್ರು ಮಾತಾಡ್ಸೋಣ. ಸರ್, ಅವತ್ತು ಗಿಲ್ಲಿ ನಟ ಅವ್ರು ಗೆದ್ದೇ ಗೆಲ್ತಾರೆ ಅಂತ ಭವಿಷ್ಯ ನುಡಿದ್ರಿ, ಅವ್ರಿಗೋಸ್ಕರ ಸಾಂಗ್ ಬರೆದಿದ್ರಿ, ಅಂತಿಮವಾಗಿ ಗಿಲ್ಲಿ ನಟ ಅವರು ಗೆಲುವು ಸಾಧಿಸಿದ್ದಾರೆ, ಹೇಗನ್ಸುತ್ತೆ?
ನಂಗೆ ತುಂಬ ಖುಷಿ ಆಗ್ತಾ ಇದೆ, ತುಂಬ ಅದ್ಭುತ ಸರ್ ಇದು. ಇದು ನಿಜವಾಗ್ಲೂ ಕನ್ನಡದ ಜನ ಗಿಲ್ಲಿನ ಹೇಗೆ ಆರಿಸ್ಕೊ ಬಂದರು ಅಂದರೆ ಇದೊಂಥರ ಯಾವ ರಾಜಕಾರಣಿಗೂ ಈ ಥರ ಬೆಂಬಲ ಇಲ್ಲ. ಈ ಥರ ಮತ ಹಾಕೋದ್ರಲ್ಲಿ ತುಂಬ ತುಂಬ ನಮ್ಮ ಗಿಲ್ಲಿ ನೀವು ನೋಡಿದ್ರಲ್ಲ, ಅವನನ್ನು ಮೆರವಣಿಗೆ ಮಾಡ್ಕೊ ಬರ್ಬೇಕಾದ್ರೆ ಎಷ್ಟು ಜನಸಾಗರ, ಅದನ್ನ ನೋಡಿ ಕಣ್ ತುಂಬ ನನಗೆ ಆನಂದ ಆಯಿತು ಸರ್. ಒಬ್ಬ ಗಿಲ್ಲಿ ನಟ, ಒಬ್ಬ ಏನಂತಂದರೆ ಬಡವ್ರ ಮಗ ಇಷ್ಟೊಂದು ಕಲೆ ಹೊತ್ಕೊಂಡು ಅವನ ಕ ಇರೋ ಕಲೆಯಲ್ಲಿ ಇಷ್ಟೊಂದು ಅಭಿಮಾನಿ ಗಳಿಸಿದನಲ್ಲ, ನಮ್ಮ ರಾಜ್ಯದಲ್ಲದೆ ಹೊರ ರಾಜ್ಯದಲ್ಲೂ ಅವನಿಗೆ ಅಷ್ಟೊಂದು ಬೇರೆ ದೇಶದಲ್ಲಿ ನಮ್ಮ ಗಡಿಕಾಯ ಸೈನಿಕರು ಮತ್ತು ತಮಿಳ್ನಾಡಿಂದ, ಆಂಧ್ರ ಪ್ರದೇಶದಿಂದ, ಇನ್ನೂ ಫಾರಿನಿಂದನೂ ಕಳಿಸಿದ್ದಾರೆ ಅಭಿಮಾನಿಗಳು, ವೋಟ್ ಮಾಡಿದ್ದಾರೆ. ಎಷ್ಟು ನಂಗೆ ಅದ್ಭುತವಾಗಿ ನಾನು ನಿಜವಾಗ್ಲೂ ನಾನು ತುಂಬ ಆನಂದವಾಗಿದ್ದೀನಿ ಸರ್, ತುಂಬ ಖುಷಿಯಾಗಿದೆ.
ಈಗ ನಿಮ್ಮ ಆಸೆಯಂತೆ ಗಿಲ್ಲಿ ನಟ ಅವರು ಗೆಲುವು ಸಾಧಿಸಿದ್ರು, ಅವ್ರನ್ನ ಭೇಟಿ ಮಾಡಿದ್ರ ನೀವು?
ಇಲ್ಲ, ಅವರು ಈಗ ತುಂಬ ಬ್ಯುಸಿ ಇದ್ದಾರೆ, ಎಲ್ಲರೂ ಕರಿತಾ ಇರ್ತಾರೆ. ಹಂಗಾಗಿ ಅವರು ತುಂಬ ಬ್ಯುಸಿ ಇರೋ ಕಾರಣ ನಾನು ಹೋಗಿ ಖಂಡಿತ ಭೇಟಿ ಮಾಡ್ತೀನಿ ಅವ್ರನ್ನ, ನಾನು ಮೀಟ್ ಮಾಡಲೇಬೇಕು. ನಾನು ಅವರ ದೊಡ್ಡ ಅಭಿಮಾನಿ, ನಾನು ಮೀಟ್ ಮಾಡಿ ಮಾತಾಡಿಸ್ತೀನಿ ಸರ್.
ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ತಕ್ಷಣ ಅಶ್ವಿನಿ ಅವರು ಒಂದು ಮಾತು ಹೇಳ್ತಾರೆ, ಗಿಲ್ಲಿ ನಟ ಬಡವನ ವೇಷವನ್ನು ಹಾಕಿ ಗೆಲುವನ್ನು ಸಾಧಿಸಿದ್ರು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಸರ್, ಅವನು ಬಿಗ್ ಬಾಸ್ ಮನೆ ಒಳಗಡೆ ಇದ್ದ. ಅವನು ಒಂದು ದಿನನೂ ನಾನು ಬಡವ, ನನ್ಗೆ ಓಟ್ ಹಾಕಿ ಅಂತ ಎಲ್ಲೋ ಕೇಳೇ ಇಲ್ವಲ್ಲ ಸರ್. ಈಗ ಅವನೇನಾದರೂ ಕೇಳಿದರೆ ಹ್ಞೂ ಅಪ್ಪ ಇವನು ಈ ಥರ ನಾಟಕ ಮಾಡಿ ಕೇಳ್ದ ಅಂತ ಹೇಳ್ಬೋದಾಗಿತ್ತು. ಅವನ ಕಲೆ, ಅವನಲ್ಲಿರೋ ಪ್ರತಿಭೆ ಜನಗಳನ್ನ ಮೆಚ್ಚಿದಾನೆ ಕಾಮಿಡಿಯಿಂದ. ಜನಗಳು ಅವನನ್ನು ಮನಸ್ಸಿಚ್ಛೆ ಅವನನ್ನು ಆರ್ ಆರಿಸಿದ್ದಾರೆ ಸರ್, ಗೆಲ್ಸಿದ್ದಾರೆ ಅವನನ್ನು.
ಇದಾದ ಬಳಿಕ ಡಾಗ್ ಸತೀಶ್ ಅವರು ಒಂದು ಮಾತು ಹೇಳಿದರು ಮುಂಚೆನೆ, ಗಿಲ್ಲಿ ನಟ ಅವರು ಗೆಲುವನ್ನು ಸಾಧಿಸಿದ್ರೆ ಬಿಗ್ ಬಾಸ್ನಲ್ಲಿ ನಾನು ಅವ್ರ ಕಾಲ್ ಕೆಳಗೆ ತೂರ್ತೀನಿ ಅನ್ನುವಂಥ ಮಾತುಗಳನ್ನ ಹೇಳಿದರೆ.
ಸರ್, ಅವನಿಗೆ ಅಂದರೆ ನಾವು ನಾವು ಹೇಳೋದು ತಪ್ಪಾಗಿ ತಿಳ್ಕೊಬೇಡಿ, ನಾಯಿಗೀರ ನಿಯತ್ತು ಆ ಮನ್ಸನಿಗಿಲ್ಲ. ಅವನು ನಾಯಿಗಿನ ಹಂದಿ ಅಂತ ಹೇಳಿ ಬೇಕಾದ್ರೆ ಅವನಿಗೆ. ಆಮೇಲೆ ಹಂದಿ ಅಂತ ಹೇಳಿದ ತಕ್ಷಣ ನೀವು ಪ್ರಾಣಿ ಇವ್ರು ನಮ್ಮನ್ನ ಕೆಟ್ಟದಾಗಿ ತಿಳ್ಕೊಬೇಡಿ. ನಿಜವಾಗ್ಲೂ ಕಚಡ ಸರ್ ಅವನು. ಈಗ ಅವನನ್ನ ನಮ್ಮ ಗಿಲ್ಲಿ ಕಾಲ್ ಕೆಳಗೆ ನುಗ್ಗ ಕೇಳಿ ಅವನಿಗೆ ಹೇಳಿದ್ನಲ್ಲ ಅವನು, ಆ ಅವ್ನು ಹೇಳಿದ್ನಲ್ಲ ಸಾ, ನಮ್ ಗಿಲ್ಲಿ ಕಾಲಲ್ಲಿ ನುಗ್ತೀವಿ ಅಂತ ಗೆದ್ರೆ, ಇವಾಗ ಗೆದ್ದಿ ನಮ್ಮ ಗಿಲ್ಲಿ ಸಂತೋಷ ಖುಷಿಯಾಗಿದ್ದಾನೆ. ಅವ್ನ ಕಾಲಲ್ಲಿ ನುಗ್ಗ ಕೇಳಿ ನಮ್ ಗಿಲ್ಲಿ ಕಾಲಡಿಲಿ ಅವನಿಗೆ.
ನಮಗಿನ್ನ ಹೆಚ್ಚಾಗಿ ಅಂದರೆ ಗಿಲ್ಲಿ ನಟನಿಗಿನ್ನ ಹೆಚ್ಚು ಓಟು ನನಗೆ ಬಂದಿತ್ತು ಅನ್ನುವಂಥ ಮಾತುಗಳನ್ನ ಹೇಳ್ತಾರೆ ಅಶ್ವಿ ಅಶ್ವಿನಿ ಅವರು.
ಇಲ್ಲ ಇಲ್ಲ, ಈಗ ನಾನು ಹೇಳೋದು ಅಶ್ವಿನಿ ಮೇಡಮ್ ಅವ್ರ ಬಗ್ಗೆ ನನಗೆ ತುಂಬ ಗೌರವ ಇದೆ, ಮತ್ತು ಅವ್ರ ಆಟನೂ ಚೆನ್ನಾಗಿ ಆಡಿದ್ದಾರೆ. ಈಗ ಗಿಲ್ಲಿಯಷ್ಟು ಅವ್ರಿಗೆ ಓಟ್ ಬಂದಿದ್ರೆ ಅವರೇ ಗೆಲ್ತಾ ಇದ್ರು. ಈಗ ನಮ್ಮ ಜನ ನೀವು ನೋಡಿದ್ರಲ್ಲ ಸಾ, ಮದ್ದೂರಿಂದ ಮೆರವಣಿಗೆ ಬರಬೇಕಾದ್ರೆ ಏನು ಸಾ, ಯಾವ ರಾಜಕೀಯದವ್ರಿಗೆ ಆ ಥರ ಎಲ್ಲಿದೆ ಸಾ ಬೆಂಬಲ? ನೀವು ನೋಡಿದ್ರಲ್ಲ. ಓಲಿ ಅದೋ ಬೇಡ ಸಾ, ಅವತ್ತು ಬಿಗ್ ಬಾಸ್ ಮನೆ ಮುಂದಗಡೆ ಅಷ್ಟೊಂದು ಜನ ಅಭಿಮಾನಿಗಳು ನಿಂತ್ಕೊಂಡು ಕಾಯ್ತಾ ಇದ್ರಲ್ಲ ರಾತ್ರಿ, ಅದಕ್ಕಿಂತ ಬೇಕಾ ಸರ್ ಉದಾಹರಣೆ ಹೇಳಿ? ಈಗ ಈ ನೀವು ಮೇಡಮ್ ಅವರೇ, ನಿಮಗೂ ಮುಂದೊಂದು ದಿನ ಒಂದು ಒಳ್ಳೆಯ ಅವಕಾಶ ಇದೆ, ನೀವು ಅದನ್ನು ದುರುಪಯೋಗ ಪಡಿಸ್ಕೊಂಬೇಡಿ. ನನ್ನ ಅನಿಸಿಕೆ, ನಿಮ್ಮ ಬಗ್ಗೆ ನನಗೆ ಒಂದು ಒಳ್ಳೆಯ ಅಭಿಮಾನ ಇದೆ, ನೀವು ಒಳ್ಳೆ ಒಂದು ಇದಿದ್ದೀರಾ. ಹಂಗಾಗಿ ಈಗ ಗಿಲ್ಲಿನೂ ಏನು ಸಾಮಾನ್ಯವಾಗಿ ಒಂದೇ ಸರಿ ಏನು ಗೆಲ್ಲಿಲ್ವಲ್ಲ ಸಾ, ಅವನು ಒಂದು ಐದಾರು ಸೋಗ್ ಹೋಗಿದ್ದ, ಆ ಐದಾರು ಸೋಲೆಲ್ಲ ಅವನು ಸೆಕೆಂಡೋ ತರ್ಡೋ ಬಂದಿದ್ದಾನೆ. ಈಗ ಆರನೇ ಸೋಲಿ ವಿನ್ ಆಗಿರೋದು ಅವನು. ಹಾಗೆ ನಿಮಗೂ ಒಂದು ಅಶ್ವಿನಿ ಮೇಡಮ್ ಅವರೇ, ನಿಮಗೂ ಒಂದು ಒಂದು ಒಳ್ಳೆ ದಿನ ಬಂದೇ ಬರುತ್ತೆ, ಕಾಯಿರಿ. ಅದು ಬಿಟ್ಬಿಟ್ಟು ನೀವು ನಮ್ಮ ಗಿಲ್ಲಿ ಬಗ್ಗೆ ಬಡವ ಅಂತ ಪ್ಲೇ ಕಾರ್ಡ್ ಮಾಡ್ದ ಅಂದ್ಬಿಟ್ಟು ನೀವು ಅದನ್ನೆಲ್ಲ ಮಾತಾಡೋಕೆ ಹೋಗ್ಬೇಡಿ. ನಿಮಗೆ ಬೇಕಾದ್ರೆ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಇನ್ನು ಮುಂದೆ ಆದ್ರೂ ನಮ್ಮ ಈ ಮಾತು ಕೇಳಿದ ಮೇಲೆ ನಿಲ್ಲಿಸಿ ನೀವು ಆ ಮಾತಾಡೋದನ್ನ, ಅಷ್ಟೇ ನಾ ಕೇಳೋದು.
ಬಿಗ್ ಬಾಸ್ ಒಳಗಡೆ ಕಾವ್ಯ ಮತ್ತು ಗಿಲ್ಲಿ ಅವರ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಇತ್ತಲ್ಲ, ಅದನ್ನೆಲ್ಲರೂ ಸಹ ತುಂಬ ಇಷ್ಟಪಟ್ಟಿದ್ರು. ಆ ಫ್ರೆಂಡ್ಶಿಪ್ ಬಗ್ಗೆ ತಾವು ಏನು ಹೇಳ್ತೀರಾ ಸರ್?
ಏ ನಿಜವಾಗ್ಲೂ ಗಿಲ್ಲಿ ಮತ್ತು ಕಾವ್ಯ ತುಂಬ ಅದ್ಭುತವಾದ ಪೇರು. ನಿಜವಾಗ್ಲೂ ನನ್ನ ಮನ್ಸಲ್ಲಿರೋದೇ ನಾನು ಹೇಳೋದು, ಅವ್ರದ್ದೇನಿಲ್ಲ. ಅವರಿಬ್ಬರೂ ಗಂಡ ಹೆಂಡತಿ ಆದರೆ ನನ್ಗೆ ತುಂಬ ಖುಷಿ ಆಗುತ್ತೆ. ಅವ್ರು ಚೆನ್ನಾಗಿದ್ದಾರೆ. ಅವ್ರನ್ನ ಹಾಕೊಂಡು ನಾನು ಒಂದು ಮೂವಿ ಮಾಡಬೇಕು ಅನ್ನೋದಕ್ಕೆ ಹೊರಟುಬಿಟ್ಟಿದ್ದೀನಿ. ನನ್ನ ಮನೆನೋ ಅಥವಾ ಜಮೀನೋ ಏನೋ ಮಾರಿ ಒಟ್ಟಿನಲ್ಲಿ ಏನೋ ಒಟ್ಟಿನಲ್ಲಿ ನಾನು ಗಿಲ್ಲಿ ನಟ ಕಾವ್ಯ ಹಾಕೊಂಡು ನಾನು ಒಂದು ಪಿಕ್ಚರ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಯೋಚನೆ ಮಾಡಿದ್ದೀನಿ ಸರ್. ನಾನು ಮುಂದಿನ ದಿನಗಳಲ್ಲಿ ಅವರಿಬ್ಬರ ಹತ್ರ ಮಾತಾಡಿ ಅವ್ರ ಕಾಲ್ ಶೀಟ್ ತಗೊಂಡು ನಾನು ಮಾಡ್ತೀನಿ ಸರ್.
ಈಗ ಗಿಲ್ಲಿ ಮತ್ತು ಕಾವ್ಯ ಅವ್ರಿಗಾಗಿ ಏನಾದ್ರು ಕತೆ ಏನಾದ್ರು ರೆಡಿ ಮಾಡ್ಕೊಂಡಿದ್ದೀರಾ ಹೇಗೆ?
ಈಗ ಆಲ್ರೆಡಿ ಅವರಿಬ್ಬರನ್ನ ನಾವು ಬಿಗ್ ಬಾಸಲ್ಲಿ ಅವರಿಬ್ಬರ ಒಂದು ಒಂದು ಜೊತೆಗಾತೆಯನ್ನು ನೋಡ್ಕೊಂಡು ಅವರಿಬ್ಬರ ಬಗ್ಗೆನೇ ಒಂಥರ ಲವ್ ಕಾನ್ಸೆಪ್ಟಲ್ಲಿ ನಾನು ಈಗ ಸ್ಕ್ರಿಪ್ಟು ರೆಡಿಯಾಗಿದೆ ಸರ್. ಇನ್ನು ಇನ್ನೊಂದು ಸ್ವಲ್ಪ ಅದು ಡೈಲಾಗು ಮತ್ತು ಇನ್ನೊಂದು ಎಂಡಿಂಗ್ದೊಂದು ಇದು ಮಾಡ್ತಾ ಇದ್ದೀವಿ, ಅಷ್ಟೇ ಪ್ರೊಸೆಸಿಂಗ್ ಇರೋದು. ಅದಕ್ಕೋಸ್ಕರ ಈಗ ಅವರಿಬ್ಬರು ಮೀಟ್ ಆಗ್ಬಿಟ್ಟು ಅವ್ರ ಹತ್ರ ಮಾತಾಡ್ಬಿಟ್ಟು ಅವ್ರ ಕಾಲ್ ಶೀಟ್ ಕೊಟ್ಟ ಮೇಲೆ ನಾನು ಶುರು ಮಾಡ್ತೀನಿ ಸರ್. ನಾನು
ಗಿಲ್ಲಿ ನಟ ಅವರು ಇಷ್ಟೊಂದು ಪಾಪ್ಯುಲಾರಿಟಿ ಹೊಂದವ್ರೆ, ಈಗ ನಾಗರಾಜ್ ಅವ್ರಿಗೆ ಅವ್ರ ಕಾಲ್ ಶೀಟ್ ಸಿಗುತ್ತೆ ಅಂತ ಅನ್ಸುತ್ತಾ?
ಸರ್, ಈಗ ಗಿಲ್ಲಿ ನಟ ಅವರು ಪಾಪ ಮೊನ್ನೆನೇ ಹೇಳಿದ್ರು ಅವರು, ನನಗೆ ಇಷ್ಟೊಂದು ನನ್ನ ಕನ್ನಡ ಜನತೆ ಇಷ್ಟೆಲ್ಲ ಇದು ಮಾಡಿದ್ದೀರಾ, ನಾನು ಈಗ ಗೆದ್ದಿದ್ದೀನಿ ಅಂತ ನಾನು ಹಿಗ್ಗೋದು ಇಲ್ಲ ಕುಗ್ಗೋದು ಇಲ್ಲ, ನಾನು ಎಲ್ಲ ಎಲ್ಲರ ಜೊತೆನೂ ಸರಿಸಮನಾಗಿ ಚೆನ್ನಾಗಿರ್ತೀನಿ ಅಂತ ಹೇಳಿದ್ದಾರೆ. ನನಗೆ ಆ ಆತ್ಮವಿಶ್ವಾಸ ಇದೆ. ನೋಡೋಣ ಸರ್, ಈಗ ನಮ್ಮ ಗಿಲ್ಲಿ ನಟ ನಮ್ಮನ್ನು ಮರೆಯಲ್ಲ ಅನ್ನೋದು ನನಗೆ ನಂಬಿಕೆ ಇದೆ ಖಂಡಿತ. ಅವ್ನು ನಮ್ಮ ಕೈ ಬಿಡಲ್ಲ ಸರ್, ನಾವು ಅವ್ನಿಗೆ ಸಿಕ್ಕೇ ಸಿಗ್ತಾನೆ, ನಮ್ಮ ಬಗ್ಗೆ ಇದು ಮಾಡ್ತಾರೆ ಸರ್.
ಈಗ ಗಿಲ್ಲಿ ನಟ ಅವರು ಸಾಕಷ್ಟು ಪಾಪ್ಯುಲಾರಿಟಿಯನ್ನು ಹೊಂದಿದ್ದಾರೆ. ಜೊತೆಗೆ ಗಿಲ್ಲಿ ನಟ ಅವ್ರನ್ನ ಭೇಟಿ ಮಾಡಬೇಕು ಅಂತ ಕೇಳ್ತಾ ಇದ್ರೆ, ಗಿಲ್ಲಿ ನಟ ಅವರು ಈ ಮಾಧ್ಯಮನ ನೋಡ್ತಾ ಇದ್ರೆ ಗಿಲ್ಲಿ ನಟ ಅವ್ರನ್ನ ಯಾವ ರೀತಿ ಮನವಿ ಮಾಡ್ಕೋತೀರಾ? ಅವ್ರನ್ನ ಭೇಟಿ ಮಾಡಲಿಕ್ಕೆ ಏನಂತ ಕೇಳ್ಕೊತೀರಾ?
ಗಿಲ್ಲಿ ನಟ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಜೊತೆಗೆ ನಾನು ನನ್ನ ಮನಸ್ಸಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಸರ್, ಗಿಲ್ಲಿ ನಟ ಅವರ ಅಭಿಮಾನಿ ಬಳಗ ಅಂತ ಸಂಘ ಮಾಡಬೇಕು ಅನ್ನೋದು ನನ್ನ ಮನಸ್ಸಲ್ಲಿ ಬಂದಿದೆ. ನಾನು ಅವ್ರನ್ನ ಕೇಳಿ ಅವ್ರ ಹತ್ರ ಪ್ರಸ್ತಾಪ ಮಾಡಿ ನಾನು ಗಿಲ್ಲಿ ಅಭಿಮಾನಿಗಳ ಸಂಘ ಅಂತ ಮಾಡಿ ಆ ಸಂಘದಿಂದ ವರ್ಷ ವರ್ಷ ಬಡ ಮಕ್ಕಳಿಗೆ ಆಗ್ಬೋದು, ಬಡ ಕಲಾವಿದರುಗಳಿಗೆ ಆಗ್ಬೋದು, ಯಾರಿಗೆ ಒಂದು ಅಗತ್ಯಗಳಿರ್ತದೋ ಆ ಥರದ್ದು ಏನಾದ್ರು ಮಾಡೋಣ ಅಂತ ನನ್ನ ಮನ್ಸಿಗೆ ಬಂದಿದೆ ಸರ್. ಹಂಗೆ ಆ ಗಿಲ್ಲಿ ನಟ ಅವ್ರಿಗೆ ನಾನು ಒಂದು ಕಿವಿ ಮಾತು ಏನಪ್ಪ ಹೇಳ್ತೀನಿ ಅಂದರೆ, ಸರ್ ನೀವು ಆಗಲೇ ಹೇಳಿದ್ದೀರಾ ಈ ಗೆಲುವು ನಾನು ಹಿಗ್ಗೋದು ಇಲ್ಲ ಕುಗ್ಗೋದು ಇಲ್ಲ ಅಂತ. ನೀವು ಹಾಗೇ ಇರಿ ಸರ್, ನೀವು ಹಳ್ಳಿ ಪ್ರತಿಭೆನೇ ಹಳ್ಳಿ ಗಿಲ್ಲಿನೇ ಆಗಿರಿ. ಜೊತೆಗೆ ನಿಮಗೆ ಬೆಂಬಲ ನೀಡಿದಾರಲ್ಲ, ನಿಮಗೆ ಓಟ ಗೆಲ್ಲಿಸಿದಾರಲ್ಲ, ನಿಮ್ಮ ಅಭಿಮಾನಿ ಬಳಗಕ್ಕೆ ನೀವು ನಿ ಖಂಡಿತವಾಗ್ಲೂ ಅದಕ್ಕೆ ಜೀವ ತುಂಬ ರೀತಿ ಪ್ರಾಮಾಣಿಕತೆಯಿಂದ ನಿಮ್ಮ ಅಭಿಗಳ ಅಭಿಮಾನಿಗಳನ್ನ ನೋಡಿ ಅನ್ನೋದೇ ನನ್ನ ಒಂದು ಉದ್ದೇಶ, ಆಸೆ ಸರ್.
ಇದಿಷ್ಟು ಮಾತುಗಳನ್ನ ಗಿಲ್ಲಿ ನಟ ಅವರ ಅಪ್ಪಟ ಅಭಿಮಾನಿಯಾದಂಥ ಸೋಸ್ಲೆ ನಾಗರಾಜ್ ಅವರ ಮಾತುಗಳಾಗ್ತಿರುವಂಥದ್ದು. ಈಗಾಗಲೇ ಗಿಲ್ಲಿ ಮತ್ತು ಕಾವ್ಯ ಇಬ್ಬರ ಜೋಡಿಯನ್ನು ಇಡೀ ರಾಜ್ಯದ ಜನತೆ ಒಪ್ಕೊಂಡಿದೆ. ನಮ್ಮ ಮುಂಬರ್ತಂಥ ದಿನಗಳಲ್ಲಿ ನಾನು ಸಹ ಅವರಿಬ್ಬರ ಕಾಲ್ ಶೀಟನ್ನು ಪಡೆದು ಅವರಿಗಾಗಿ ಒಂದು ಚಿತ್ರವನ್ನು ಸಹ ನಿರ್ಮಾಣ ಮಾಡ್ತೇನೆ ಅನ್ನುವಂಥ ಮಾತುಗಳನ್ನ ಹೇಳ್ತಿರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಸ್ ಎಂ, ಪ್ರಜಾನುಡಿ, mysore.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.